ತಯಾರಿ ಚೆನ್ನಾಗೇ ಮಾಡ್ಕೊಂಡಿದ್ವಿ ನಾವು ಅಂದ್ಕೊಂಡಷ್ಟು ಮತಗಳು ನಮ್ಗೆ ಬಂದಿಲ್ಲ ನಮಗಿನ್ನ ಮತಗಳು ಜಾಸ್ತಿ ಬರಬೇಕಾಗಿತ್ತು ನಾವು ನಾವು ಗೆಲ್ತೀವಿ ಅನ್ನೋ ಒಂದು ವಿಶ್ವಾಸದಿಂದಾನೆ ನಾವು ಚುನಾವಣೆ ಸ್ಪರ್ಧೆ ಮಾಡಿದ್ವಿ ಕೆಲವು ಕಾರಣಗಳಿಂದ ನಾವು ಈ ಸರಿ ಜನ ಕೊಟ್ಟಂಥ ಏನು ಡೆಲಿಗೇಟ್ಸ್ ಕೊಟ್ಟಿದ್ದಾರೆ ಆ ತೀರ್ಪನ್ನು ಒಪ್ಪಿಸ್ಕೊಂಡಿದ್ದೀವಿ ಅದೇ ರೀತಿಯಾಗಿ ಏನೀಗ ನೂತನವಾಗಿ ಆಯ್ಕೆಯಾಗಿದ್ದಾರೆ ಶ್ರೀತ ನಾಗರಾಜ್ ನಾಗರಾಜವ್ರಿಗೆ ನಾನು ಶುಭಾಶಯ ಕೂಡ ಕೊರೋದಕ್ಕೆ ನಾನು ಇವತ್ತಿನ ಇಷ್ಟಪಡ್ತಾಯಿದ್ದೀನಿ ಸೋತಿರೋದಕ್ಕೆ ನಾನಾ ಕಾರಗಳಿರ್ಬೋದು ನಾನು ನಮ್ಮ ಯಾವ ಹತ್ರ ಯಾವುದೇ ಅಧಿಕಾರ ಇಲ್ಲ ನಮ್ಮ ಹತ್ರ ಮಿತ್ರ ಬಳಗ ಇದೆ ಅಧಿಕಾರ ಬಳಗ ನಮ್ಮ ಹತ್ರ ಇಲ್ಲ ಶಾಸಕರಾಗ್ಬೋದು ಮಾಜಿ ಶಾಸಕರಾಗ್ಬೋದು ಮಂತ್ರಿಗಳಾಗ್ಬೋದು ಅಲ್ಲ ಎಂ ಪಿಗಳಾಗ್ಬೋದು ನಮ್ಮ ಹತ್ರ ಯಾರೂ ಇಲ್ಲ ನಮ್ಮ ಹತ್ರ ಇರೋದೊಂದೇ ಸ್ನೇಹಕೂಟ ನಾವೆಲ್ಲ ಮಿತ್ರರು ನಾವೆಲ್ಲ ತಾಯಿ ಒಂದು ತಾಯಿ ಮಕ್ಕಳ ನಾವು ಅಣ್ಣ ತಮ್ಮಂತ ಇದ್ದೀವಿ ಅವ್ರ ಬೆಂಬಲದ ಮೇಲೆ ನಾನು ಚುನಾವಣೆಗೆ ಕಂಟೆಸ್ಟ್ ಮಾಡಿದ್ದೀನಿ ಅವ್ರ ಸಹಕಾರದಿಂದನೇ ಇವತ್ತಿನ ದಿನ ನಾನು ಇಷ್ಟು ಮತಗಳು ನಾನು ಸಂಪಾದನೆ ಮಾಡಿದ್ದೀನಿ ಡೆಲಿಗೇಟ್ಸ್ ಕಡೆಯಿಂದಲೇ ಬರಬೇಕಾಗಿತ್ತು ವಂಶದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರಶಸ್ತ್ರಚಿಕಿತ್ಸೆ ಮೆದುಳು ಮತ್ತು ಬೆನ್ನು ಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸೆವೆನ್ ಟೂ ಡಬಲ್ ಫೋರ್ ಒನ್ ಝೀರೋ ಟ್ರಿಪಲ್ ಸಿಕ್ಸ್ ಗೆಲುವಿಗೆ ಒಂದೇ ಒಂದು ಭಯದಿಂದ ಡೆಲಿಗೇಟ್ಸ್ನ ಸುಮಾರು ಹತ್ತು ದಿನ ಪ್ರವಾಸ ಕರ್ಕೊಂಡು ಹೋದ್ರು ಯಾವುದೇ ಫೋನ್ಗಳನ್ನೂ ಎಲ್ಲ ಸ್ವಿಚ್ ಆಫ್ ಫೋನ್ಗಳು ಕಿತ್ಕೊಂಡ್ರು ಸ್ವಿಚ್ ಆಫ್ ಮಾಡಿಸ್ಕೊಂಡ್ರು ಕಾಂಟ್ಯಾಕ್ಟ್ ಇಲ್ದಿರ ಮಾಡಿದ್ರು ಶಾಸಕರು ಹಾಗೂ ಕಾಂಗ್ರೆಸ್ ಪಕ್ಷದವರು ಎರಡೂ ಪಕ್ಷದವರು ಮಾಡಿದ್ದಾರೆ ಜಲಧಾ ದಳದವರು ಮಾಡಿದ್ದಾರೆ ಕಾಂಗ್ರೆಸ್ ಅವರು ಜೆ ಡಿ ಎಸ್ ಅವರು ಮಾಡಿದ್ದಾರೆ ಕಾಂಗ್ರೆಸ್ ಅವರು ಮಾಡಿದ್ದಾರೆ ಇಲ್ಲ ಅಲ್ಲ ಇಲ್ಲ ನಾನು ಒಂದು ವಿಷಯ ಹೇಳ್ತೀನಿ ಶಾಸಕರು ಹೇಳ್ತಾ ಇದ್ರು ಮೊನ್ನೆ ಒಂದು ದಿವಸ ಅಲ್ಲಿ ಒಂದು ನಾಲ್ಕೈದು ಜನ ಕರ್ಕೊಂಡು ಬಂದಾಗ ನಮ್ಮ ಸಮೃದ್ಧಿ ಮಂಜುನಾಥ್ ಅವರು ಮಾತಂದರು ಈ ರೀತಿ ಯಾರು ಮೀಡಿಯಾದವರು ಕೇಳ್ತಾರೆ ನಾನು ಒಂದು ಟೀ ಇದರಲ್ಲಿ ನೋಡಿದೆ ಈ ರೀತಿ ನೀವು ಹೈಜಾಕ್ ಮಾಡಿದ್ರೆ ಅಂತಲ್ಲ ಸಜೆಷನ್ ಎಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾಯಿದ್ರು ನನಗೆ ಅಂಥ ಪರಿಸ್ಥಿತಿ ಬಂದಿಲ್ಲ ಅಂತ ಹೇಳ್ತಾಯಿದ್ರು ಇಲ್ತಿದ್ರು ಯಾಕೆ ಇಷ್ಟು ಲೇಟಾಗಿ ಕರ್ಕೊಂಡು ಬಂದಿರಿ ಅಂತ ಹೇಳಿದ್ರು ದಿನ ಒಂದು ಎಕ್ಸಾಂಪಲ್ ಹೇಳಿದ್ರು ಅವರು ಏನು ಬಲ್ಲದಲ್ಲಿ ಶ್ರೀನಿವಾಸನ್ ಅವ್ರ ತಾಯಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ಬಿಟ್ಟಿದ್ರು ಆ ಕಾರಣದಿಂದ ಈ ಲೇಟಾಗಿ ನಾಲ್ಕು ಜನ ಕರ್ಕೊಂಡು ಬರೋಕ್ಕಾಗಲಿಲ್ಲ ಅಂತ ಅವರು ಆತ್ಮಸಾಕ್ಷಿಯಾಗಿ ಅದನ್ನು ಹೇಳಿದರೆ ನಾನು ಒಪ್ಕೊಳ್ತಾ ಇದ್ದೆ ಒಂದು ದಿವಸ ಅವರು ಚುನಾವಣೆ ಪ್ರಚಾರ ಸಮಯದಲ್ಲಿ ಹೇಳಿದರು ನಾನು ಈ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಬೇಕು ಅಂತ ಬಂದಂಥ ಸಮಯದಲ್ಲಿ ನಾನು ಮೊದಲ ಬಾರಿಗೆ ಸೋತಿದ್ದೆ ಆ ನೋವನ್ನು ಭರಿಸಿದಸಕ್ಕಾಗ ನನ್ನ ತಾಯಿ ಕ ನನ್ನ ಬಿಟ್ಟು ಹೋದರು ನನ್ನ ತಾಯಿ ತೀರ್ಕೊಂಡ್ರು ಅದೇ ದುಃಖದಲ್ಲಿ ನನ್ನ ತಾಯಿ ತೀರ್ಕೊಂಡ್ರು ಅಂತ ಹೇಳಿದರು ತಾವೆಲ್ಲ ಕೇಳಿ ಕೇಳಿರ್ಬೋದು ತಮ್ಮ ಹತ್ರ ಅದ್ರ ಬಗ್ಗೆ ನಾನು ಮಾಹಿತಿ ಇದೆ ನಾನು ಇವತ್ತಿನ ದಿನ ನಾನು ಚುನಾವಣೆಯಲ್ಲಿ ಮೊನ್ನೆ ಲಾಸ್ಟ್ ಎಲೆಕ್ಷನ್ ಎಲ್ಲ ಈ ಮಾತು ಹೇಳಿದ್ದು ಮೊದಲ ಎಲೆಕ್ಷನಲ್ಲಿ ಸೋತಾಗ ನಾನು ತಾಯಿನ ಕಳಿಸ್ಕೊಂಡಿದ್ದೆ ಈಗೇನಾದರೂ ನಾನು ಸೋತೋದ್ರೆ ನಾನು ಇಲ್ಲಿಂದ ಸಮೃದ್ಧಿ ಮನ ನಾನು ಹೋಗಲ್ಲ ನಾನು ಬಾಡಿ ಹೋಗ್ತದೆ ಅಂತೇಳಿದರು ಆ ರೀತಿ ಹೇಳಿದರು ಅಂದರೆ ಅವ್ರಿಗೆ ಎಷ್ಟು ನೋವಿತ್ತು ಅಂದರೆ ಅವ್ರ ತಾಯಿನ ಕಳೆದ್ಕೊಂಡ್ವಿ ಎಲ್ಲರಿಗೂ ತಾಯಿ ಅಂದರೆ ಎಲ್ರಿಗೂ ತಾಯಿನೇ ನಿಜಾನೇ ಅದು ತಾಯಿನ ಕಳೆದ್ಕೊಂಡು ಒಂದು ನೋವಿತ್ತು ಅಂತ ಅದೇ ಬಲ್ಲದಲ್ಲಿ ಶ್ರೀನಿವಾಸ್ ಅನ್ನೋಬ್ಬ ಡೆಲಿಗೇಟ್ರವರು ಅವ್ರ ತಾಯಿ ಒಂದು ಚಿಂತಾಜನಕ ಸ್ಥಿತಿಯಲ್ಲಿದ್ದರು ಬಹುಶಃ ಒಂದೊಂದು ತೊಟ್ಟು ನೀರು ಸ್ಪೂನಲ್ಲಿ ಹಾಲು ಕುಡಿಸ್ತಾ ಕುಡಿಸ್ತಾಯಿದ್ರು ಅಂಥ ಸಮಯದಲ್ಲಿ ಈ ಅಭ್ಯರ್ಥಿಗೆ ಶಾಸಕರಿಗೆ ಈ ನಾಯಕರಿಗೆಲ್ಲ ಹುಡುಗ ತಗೊಂಡು ಬಂದು ಒಂದು ವೀಡಿಯೋ ಅಂತ ಅದು ಆ ಹುಡುಗ ನನಗೆ ಹೇಳಿದ ಮಾತು ಚುನಾವಣೆ ಸಮಯ ಓಟ್ ಹಾಕಿಬಿಟ್ಟು ಬಂದ ಮೇಲೆ ಹತ್ಕೊಂಡು ನನಗೆ ಹೇಳಿದ ಮಾತು ಅದು ನಾನು ವೀಡಿಯೋ ಅಣ್ಣ ನಮ್ಮ ತಾಯಿ ಈ ರೀತಿ ಇದ್ದಾರೆ ನಾನು ಬರೋಕ್ಕಾಗಲ್ಲ ನಾನು ಡೆಲಿಗೇಟ್ ಫಾರ್ಮ್ ನಿಮ್ಗೆ ಕೊಟ್ಬಿಟ್ಟಿದ್ದೀನಿ ತೊಗೊಂಡೋಗಿ ನನ್ನನ್ನು ಇಲ್ಲೇ ಬಿಡಿ ನನ್ನ ತಾಯಿ ಕೊನೆ ಕೊನೆ ಒಂದು ಸಮಯದಲ್ಲಿ ನನ್ನ ತಾಯಿ ಜೊತೆಯಲ್ಲಿ ಇರಬೇಕು ಅಂತ ನನಗೆ ಆಸೆ ಇದೆ ನಾನು ಇರಬೇಕು ಅಂತ ಬೇಡಿಕೊಂಡರು ಸಹ ಏ ಎತ್ತೋ ಲೇಯಿ ಎತ್ತೋ ನಿಮ್ಮ ತಾಯಿ ಹಂಗೆ ಇರೋದಾದ್ರೂ ಮೂರು ಗಂಟೆಯಲ್ಲಿ ನಿಮ್ಮ ಫ್ಲೈಟಲ್ಲಿ ಕಳಿಸ್ತೀವಿ ನಡೆಯೋ ಅದು ಕರ್ಕೊಂಡು ಹೋದ್ರಣ್ಣ ನಾನು ನಾನು ಇಪ್ಪತ್ತೊಂದನೇ ತಾರೀಕು ನಾನು ಅಲ್ಲಿ ಬಸ್ಸಲ್ಲಿ ಹಾಕ್ಕೊಂಡು ಹೋದ್ರು ಇಪ್ಪತ್ನಾಲ್ಕನೇ ತಾರೀಕು ಬೆಳಗ್ಗೆ ನಮ್ಮ ತಾಯಿ ತೀರ್ಕೊಂಡ್ರು ನಮ್ಮ ತಾಯಿ ನನ್ನ ಇಲ್ಲ ಅನ್ನೋ ಕೊರಗನೇ ನನ್ನ ತಾಯಿ ತೀರ್ಕೊಂಡ್ರು ಆ ಶಾಪ್ ಅವ್ರು ತಟ್ತದೆ ಅಂತ ಹೇಳಿದ್ರು ಇದೆಲ್ಲ ಯಾರು ಮಾಡೋ ಕೆಲಸ ತಾಯಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು ಅಂತ ಹೇಳ್ತಾರೆ ನೀವು ನೀವು ಅವ್ರ ಮಗನ ಎತ್ಕೊಂಡು ಹೋಗೋ ಸಮಯದಲ್ಲಿ ಅವ್ರ ತಾಯಿ ಸೀರಿಯಸ್ಸು ನನಗಿದು ಯಾರು ಹೇಳಿದ್ದಲ್ಲ ಅದೇ ಶ್ರೀನಿವಾಸ್ ಹೇಳಿದ್ದು ಮಾತು ಅವ್ರ ಜೊತೆಯಲ್ಲಿ ಇನ್ನಿಬ್ಬರು ಸದಸ್ಯರು ಬಂದರು ಹತ್ಕೊಂಡು ಹೇಳಿದ್ರು ಅಣ್ಣ ನಮಗೆ ಕೊಟ್ಟಿರೋ ಟಾರ್ಚರು ನಮ್ಗೆ ಇದು ಬೇಕಾಗಿರ್ಲಿಲ್ಲ ಅಣ್ಣ ನಮಗೆ ಇಷ್ಟು ಟಾರ್ಚರ್ ಆಗಿತ್ತು ಅಂತ ಹೇಳಿದ್ರು ಒಬ್ಬ ಸುಮಾರು ಅರವತ್ತೈದರಿಂದ ಅರವತ್ತೈದು ವರ್ಷ ಆಗಿರ್ಬೋದು ಅರವತ್ತೈದು ಎಪ್ಪತ್ತು ವರ್ಷದ ಒಬ್ಬ ಓಬುಲ್ ರೆಡ್ಡಿ ಅನ್ನೋ ಒಬ್ಬ ಒಬ್ಬ ರೆಡ್ಡಿ ಸಮಾಜದವರು ಆ ಊರಿನಲ್ಲಿ ಒಬ್ಬ ದೊಡ್ಡ ಕುಟುಂಬದವರು ಅಣ್ಣ ನನಗೆ ಯಾವ ಪರಿಸ್ಥಿತಿ ಬಂದಿತ್ತು ಅಂತ ಅವ್ರು ಕೊಟ್ಟಿದ್ದ ನಿಮಿಷಕ್ಕೆ ನಾನು ಆ ಶಾಸಕರನ್ನ ನಾನು ಹಿಡ್ಕೊಂಡೆ ಅಂತ ಹತ್ಕೊಂಡ ಈ ಮಟ್ಟಕ್ಕೆ ರಾಜಕಾರಣ ಮಾಡೋ ಅವಶ್ಯಕತೆ ಇತ್ತ ಶಾಸಕರಿಗೆ ಈ ಮಟ್ಟಕ್ಕೆ ರಾಜಕಾರಣ ಮಾಡೋ ಅವಶ್ಯಕತೆ ಇತ್ತ ಅದೇ ಆ ಓಬಲ್ ರೆಡ್ಡಿನ ಅಷ್ಟು ಎಪ್ಪತ್ತು ವರ್ಷದ ಒಬ್ಬ ವಯಸ್ಸಾಗಿರ್ತಂತ ಒಬ್ಬ ದೊಡ್ಡ ಮನುಷ್ಯನ ಆ ಮಟ್ಟಕ್ಕೆ ನೀವು ಬಿಳಿಸೋದ್ ಮಾಡಿಸೋ ಸೀಟ್ ಇತ್ತ ನಿಮಗೆ ಈ ರಾಜಕಾರಣ ನಮ್ಮ ತಾಲೂಕು ಅವಶ್ಯಕತೆ ಇತ್ತ ಎಷ್ಟೋ ಜನ ನಾಯಕರು ಮಾಡ್ಕೊಂಡು ಹೋಗಿದ್ದಾರೆ ರಾಜಕಾರಣ ನಮ್ಮ ತಾಲೂಕಲ್ಲಿ ಎಂ ವಿ ವೆಂಕಟಪ್ಪನವರಿಂದ ಹಿಡಿದು ಆಲಂಗ್ ಶ್ರೀನಿವಾಸ್ ಅವರಿಂದ ಹಿಡಿದು ಅಂಬರೀಷ್ ಇಂದ ಹಿಡಿದು ಕೊತ್ತೂರು ಮಂಜುನಾಥ್ ಅವರಿಂದ ಹಿಡಿದು ನಾಗೇಶ್ ಅವರಿಂದ ಹಿಡ್ದು ಯಾರೂ ಈ ಮಟ್ಟಕ್ಕೆ ಇಳ್ದಿಲ್ವಲ್ಲ ಚುನಾವಣೆ ನಡೀತಾ ಇತ್ತು ಈ ಕಾಮನ್ ಆಗಿಬಿಟ್ಟಿದೆ ಏನು ಕರ್ಕೊಂಡೋಗೋದು ಟೂರ್ ಕರ್ಕೊಂಡೋಗೋದು ಅವ್ರಿಗೇನೋ ಆಮಿಷಗಳು ತೋರಿಸೋದು ಯಾವುದೋ ದೇವಸ್ಥಾನದಲ್ಲಿ ಪ್ರಮಾಣಗಳು ಮಾಡಿಸೋದು ಇವೆಲ್ಲ ಕಾಮನ್ ಆಗಿಬಿಟ್ಟಿದೆ ಯಾರು ಎಲ್ಲೂ ಎಲ್ಲ ಕಡೆನೂ ಇದೆ ನಮ್ಮ ತಾಲೂಕಲ್ಲೇ ಇದೆ ಅಂತಲ್ಲ ಕನಿಷ್ಠ ಪಕ್ಷ ಅವ್ರ ತಾಯಿ ಸೀರಿಯಸ್ ಆಗಿದೆ ಅಂತ ಹೇಳಿದ್ರೆ ನಿಮ್ಮ ತಾಯಿ ತೀರ್ಕೊಂಡ್ರು ಅಂತೇಳ್ಬಿಟ್ಟು ನಮ್ಮ ತಾಲೂಕಿನ ಜನರಿಗೆಲ್ಲ ಹೇಳಿದ್ರಲ್ಲ ಈ ಕ್ಷೇತ್ರದಲ್ಲಿ ನಾನು ಸೋತಾಗ ಅದೇ ನೋವಿನಲ್ಲಿ ನಮ್ಮ ತಾಯಿ ತೀರ್ಕೊಂಡ್ರಂತ ಈ ತಾಯಿ ಬಗ್ಗೆ ಏನು ಹೇಳ್ತೀರಿ ಈಗ ಏತ್ ನಾಕ್ ಮೇ ಎಲ್ಲಿ ಹೋಗ್ತಿದ್ದ ನಿಮ್ಗೆ ಡೆಲಿಗೇಟ್ ಫಾರೋ ನಿಮ್ಮ ಹತ್ರನೇ ಇದೆ ಮತ್ತೆ ನಿಮಗೆ ಕೊಡ್ತಾ ಇದ್ದ ಯಾಕೆ ಅಷ್ಟು ಹಿಂಸೆ ಕೊಟ್ಟದು ತಾಯಿ ಕೊನೆ ಕೊನೆ ಪ್ರಾಣ ಬಿಡೋ ಟೈಮಲ್ಲಿ ಅಲ್ಲಿ ಇಲ್ವಲ್ಲ ಏನು ನೀವು ಹೇಳ್ತೀರಿ ಹಾರ್ಟ್ ಅಟ್ಯಾಕ್ ಆಗಿತ್ತು ಅಂತ ನಿಮ್ಮ ಆತ್ಮಸಾಕ್ಷಿ ಹೇಳಿ ಇಲ್ಲ ಅವ್ರು ಹೋಗ್ಬಿಟ್ಟು ಕೇಳಿ ಹೇಳ್ತಾರೆ ಇಂಥ ರಾಜಕಾರಣ ಬೇಕಾಗಿತ್ತಾ ನಿಮ್ಗೆ ಅಧಿಕಾರ ಇದೆ ನೀವು ಶಾಸಕರು ತಾಲೂಕಿನಲ್ಲಿ ಸುಮಾರು ತೊಂಬತ್ತೇಳು ಸಾವಿರ ಮತಗಳು ಪಡೆದಿರ್ತಕ್ಕಂಥ ನೀವು ಪ್ರಭಾವಿ ಶಾಸಕರು ನೀವು ಹೇಳ್ತಾ ಇರ್ತೀರಿ ಸ್ವಲ್ಪ ಹೆಚ್ಚು ಕಡೆ ಒಂದು ಲಕ್ಷ ಮತಗಳು ಬಂದಿದೆ ನನಗೆ ನಿಜಾನೇ ಒಂದು ಲಕ್ಷ ಮತ ಕೊಟ್ಟಿರ್ತಕ್ಕಂಥ ನೀವು ಶಾಸಕರು ಇದುವರೆಗೂ ಯಾರಿಗೂ ಕೊಟ್ಟಿಲ್ಲ ಅಷ್ಟು ಮತ ನಮ್ಮ ತಾಲೂಕು ಜನ ನಿಮ್ಗೆ ಅಷ್ಟು ಎರಡೇ ವರ್ಷ ಆಗಿರೋದು ನೀವು ಕರೆದ್ರೆ ಬರಬೇಕು ಜನ ಡೆಲಿಗೇಟ್ಸ್ ನೀವು ಒಂದು ಮಾತು ಹೇಳಿದ್ರೆ ಫೋನ್ ಮಾಡಿದ್ರೆ ಬರಬೇಕು ಎತ್ತಾಕ ನೀವೇ ನೀವು ಎರಡು ಟ್ರಿಪ್ ಕರ್ಕೊಂಡು ಹೋದ್ರು ಒಂದು ಟ್ರಿಪ್ಪು ನನಗೆ ಬರ್ತ್ಡೇ ಇದೆ ನಿಮಗೆಲ್ಲರದ್ದು ಊಟ ಅರೇಂಜ್ ಮಾಡಿದ್ದೀನಿ ನೀವು ಖುದ್ದಾಗಿ ಬರಬೇಕು ಅಂತ ಎಲ್ಲರೂ ಊಟಕ್ಕೆ ಬರಬೇಕು ಅಂತ ಕರೆದ್ರು ಬಂದವರು ಯಾರು ಕೈಗೆ ಸಿಕ್ಕಿದ್ರು ಅವ್ರು ಬಸ್ಗೆ ಹಾಕ್ಕೊಂಡು ಹೋದ್ರು ತಪ್ಸ್ಕೊಂಡವ್ರನ್ನ ಮತ್ತೆ ಇಪ್ಪತ್ತೊಂದನೇ ತಾರೀಕು ಪ್ರೋಗ್ರಾಮ್ ಫಿಕ್ಸ್ ಮಾಡಿದ್ರು ಇವರೇ ಕಾರ್ ಹಾಕ್ಕೊಂಡೋಗಿ ಅವ್ರ ಮನೆಗಳ ಹತ್ರ ಹೋಗ್ಬಿಟ್ಟು ಅವ್ರ ಕಾರಲ್ಲಿ ಕುಡಿಸ್ಕೊಂಡು ಬಂದು ಅವ್ರು ಬಲವಂತಾಗಿ ಕುಡಿಸ್ಕೊಂಡು ಊರು ಕರ್ಕೊಂಡು ಹೋಗ್ಬಿಟ್ಟು ನೀವು ಎಲ್ಲ ದೇವಸ್ಥಾನಗಳಲ್ಲಿ ಏನೇನು ಬೇಕೋ ಪ್ರಮಾಣ ಮಾಡಿಸ್ಕೊಂಡು ಕರ್ಕೊಂಡೋಗಿದ್ದೀನಿ ನಿಮ್ಮ ಜೊತೆಯಲ್ಲಿ ರೆಸಾರ್ಟಲ್ಲಿ ಹಾಲ್ಟ್ ಆಗಿದ್ದು ಐವತ್ತು ಮೂರು ಜನ ನಿಮ್ಮ ಮತ ಬಂದಿರೋದು ಮೂವತ್ತೈದು ಓಟು ಇದರಲ್ಲಿ ನೀವು ಗೆದ್ದಿದ್ದೀರಾ ಸೋತಿದ್ದೀರಾ ಇದು ಗೆದ್ದಿದ್ದೀರ ನೀವೇನು ಹೇಳ್ತೀರಿ ಇದಕ್ಕೆ ಐವತ್ಮೂರು ಜನನ್ನ ನೀವು ಕರ್ಕೊಂಡು ಹೋದ್ರಿ ನೀವು ಮೂವತ್ತೈದು ಜನ ನಿಮ್ಮ ಜೊತೆ ನಿಮ್ಗೆ ಓಟ್ ಹಾಕಿದ್ದಾರೆ ನೀವು ಗೆದ್ದಿದ್ದೀರ ಸೋತಿದ್ದೀರಾ ನಾನು ಒಬ್ಬ ಡೆಲಿಗೇಟ್ ಕೂಡ ಒಂದು ಡೆಲಿಗೇಟ್ ಫಾರಮ್ ಹತ್ರ ಅವ್ರ ಹತ್ರ ತಗೊಂಡಿಲ್ಲ ಒಬ್ಬ ಒಬ್ಬ ಡೆಲಿಗೇಟ್ ಕೂಡ ನಾನು ಎಲ್ಲೂ ಪ್ರವಾಸ ಕಳಿಸಿಲ್ಲ ನಾನು ಮುಳುಬಾಗಲಲ್ಲೇ ಇದ್ದೀನಿ ನಾನು ಯಾರಾದರೂ ಒಬ್ಬ ಡೆಲಿಗೇಟ್ ಎಲ್ಲಾದರೂ ಪ್ರವಾಸ ಕಳಿಸಿದ್ದೀನಿ ಅಂತ ಹೇಳಕ್ಕಿದ್ರೆ ಒಂದು ಡೆಲಿಗೇಟ್ ಫಾರಮ್ ನಾನು ಸಾಬೀತು ಪಡಿಸಿದ್ರೆ ನೀವು ಏನು ಪನಿಷ್ಮೆಂಟ್ ಕೊಟ್ಟು ನನಗೆ ಇಪ್ಪತ್ತೊಂಬತ್ತು ಮತ ಬಂದಿದೆ ಕೇವಲ ಆರು ಮತಗಳಿಂದ ಐವತ್ತಿನ ದಿನ ನಾನು ಜನ ನಾನು ತಿರಸ್ಕಾರ ಮಾಡಿ ನಾನು ಅದು ಒಪ್ಕೊಂಡಿದ್ದೀನಿ ಯಾವ ರೀತಿ ಗೆದ್ದು ನೀವು ಗೆದ್ದಿದ್ದೀರ ನಾನು ಗೆದ್ದಿದ್ದಿಲ್ಲ ಒಂದು ಕಡೆ ಕಾಂಗ್ರೆಸ್ ಒಂದು ಕಡೆ ಜೆ ಡಿ ಎಸ್ ಯಾರು ಗೆದ್ದಿದ್ದಾರೆ ಅಂತ ಹೇಳ್ತೀರಿ ಜನ ಇವ್ರು ನಾನು ಓಟಲ್ಲಿ ಸತ್ತಿರ್ಬೋದು ಜನ ಹೃದಯದಲ್ಲಿ ನಾನು ಗೆದ್ದಿದ್ದೀನಿ ನಿಜನೇ ಅವರು ಮೊದಲ ಬಾರಿ ಸೋತಾಗ ನಾನು ಅವ್ರ ಜೊತೆಯಲ್ಲಿದ್ದೆ ನಂತರ ಗೆದ್ದಾಗ ಕೂಡ ಅವ್ರ ಜೊತೆಯಲ್ಲಿದ್ದೆ ಅವ್ರು ಸೋತಾಗ ನಾನು ಎರಡು ದಿವಸ ನಾನು ನಿದ್ದೆ ಬಂದಿಲ್ಲ ಊಟ ಮಾಡೋಕ್ಕಾಗಿರ್ಲಿಲ್ಲ ಅಷ್ಟು ನೋವಲ್ಲಿದ್ದೆ ಪಾಪ ಇವತ್ತು ಸಮೃದ್ಧಿ ಮಂಜುನಾಥ್ ನಾನು ಸೋತ ಸಂಭ್ರಮಾಚರಣೆ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ರು ಜಾಸ್ತಿ ದಿವಸ ಉಳಿಯಲ್ಲ ಸಂಭ್ರಮಾಚರಣೆ ಜನ ನೋಡ್ತಾ ಇದ್ದಾರೆ ಎಲ್ಲ ಸಂಭ್ರಮಾಚರಣೆ ಮಾಡ್ತೀನಿ ಅಂತ ಹೇಳಿದ್ರು